ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಶರಾವತಿ. ನಾನು reiki healer, Melchizedek healer, pranic healer, previous janmas healer, soul healer. ನಿಮ್ಗೆ ಏನಾದ್ರು ಏನೇ ಪ್ರಾಬ್ಲಮ್ಸ್ ಇರಬಹುದು, ಈ ಎಲ್ಲ ಪ್ರಾಬ್ಲಮ್ಗೂ ಸಾಲ್ವ್ ಮಾಡೋವಂಥ ಹೀಲರ್ ಅಂದ್ಕೊಳ್ಳಿ. ಇವತ್ತು ನಾವು ನಿಮಗೆ angels ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏಂಜಲ್ ಥೆರಪಿ ಬಗ್ಗೆ ನಿಮಗೆ ತಿಳಿಸ್ಕೊಡೋದು. ಏಂಜಲ್ ಥೆರಪಿ ಅಂದರೆ ಏನು ಅಂತ. angels ಥೆರಪಿ ಅಂತಂದರೆ angels ಅನ್ನೋರು ಈ ಪ್ರಪಂಚದಲ್ಲಿ ಭಗವಂತನೇ ಸೃಷ್ಟಿ ಮಾಡಿರೋವಂಥ angels ಕೇಂಜಲ್ಸ್ಗಳು. ಇವರದ್ದೇ ಆದಂಥ ಒಂದೊಂದು ಲೋಕಾಸ್ ಇರುತ್ತೆ. ಭಗವಂತನೇ ಏಂಜಲ್ಸ್ನ ಸೃಷ್ಟಿ ಮಾಡಿದ್ದಾನೆ. ಆದರೆ ಈ ಪ್ರಪಂಚದಲ್ಲಿ ಎಷ್ಟೋ ಜನ ತುಂಬ ಸಾಧನೆ ಮಾಡಿ ಶರೀರ ಬಿಟ್ಟು ಏಂಜಲ್ ಆಗಿ ಹೋಗಿರೋರು ಪ್ರಪಂಚದಲ್ಲಿ ತುಂಬ ಕಮ್ಮಿ ಜನ. ಆದರೆ angels ಅನ್ನೋರು ಭಗವಂತನೇ ಸೃಷ್ಟಿ ಮಾಡಿರುವಂಥ ಏಂಜಲ್ಸ್ಗಳು. ಇವರು ನಮಗೆ ಸಹಾಯ ಮಾಡೋಕ್ಕೆ ಮಾತ್ರ ಇವರು ಕೆಲಸ ಮಾಡಿಕೊಡ್ತಾರೆ. ಇವರು ಯಾವುದೇ ಕಾರಣಕ್ಕೂ ಕೆಟ್ಟದನ್ನು ಮಾಡುವಂಥವ್ರು ಅಲ್ಲ. ಇವರು ನೀವು ಕರೆದ್ರೆ ಮಾತ್ರ ಕೆಲಸ ಮಾಡಿಕೊಡ್ತಾರೆ ಹೊರತು ಕರೀದೇ ಇದ್ದರೆ ನಮ್ಮ ಪಕ್ಕದಲ್ಲೇ ಕೂಡ ನಿಂತಿರ್ತಾರೆ. ಇದಕ್ಕೆಲ್ಲ ದೀಕ್ಷೆಗಳೆಲ್ಲ ಆಗಬೇಕು. ಈ angels ಥೆರಪಿಗೆ ದೀಕ್ಷೆಗಳೆಲ್ಲ ಆದರೆ ಮಾತ್ರ ನಿಮಗೆ ಏಂಜಲ್ಸ್ಗಳು ಬಂದು ಸಹಾಯ ಮಾಡ್ತಾರೆ. ನಿಮಗೇ ಆದಂಥ ಒಂದೊಂದು ಏಂಜಲ್ಸ್ನ ಕೊಡ್ತಾರೆ ಮಾಸ್ಟರ್ಸು. ಆ angels ನಿಮಗೆ ಬೆಸ್ಟ್ ಫ್ರೆಂಡಾಗಿ ಕೆಲಸ ಮಾಡಿಕೊಡ್ತಾರೆ. ನಿಮಗೆ ಎಲ್ಲದಕ್ಕೆ ಸಹಾಯ ಮಾಡಿಕೊಡೋವಂಥ ಏಂಜಲ್ಸ್ಗಳು ಒಬ್ಬೊಬ್ರಿಗೂ ಕೂಡ ಕೊಡ್ತಾರೆ. ಯಾರ್ಯಾರು ಇಲ್ಲಿ ಇಲ್ಲಿ ದೀಕ್ಷೆಗೆ ಬರ್ತಾರೋ ಅವರಿಗೆ ಆ ಏಂಜಲ್ಸ್ನ ಅವ್ರು ಇಟ್ಕೊಂಡು ಯಾವ ಥರ ಬೇಕಾದ್ರೂ ಪಾಸಿಟಿವ್ ಆಗಿ ಕೆಲಸ ಮಾಡಿಕೊಂಡ್ರೆ ತುಂಬ ಸಹಾಯನೂ ಕೂಡ ಮಾಡಿಕೊಡ್ತಾರೆ. ಇದು angels ಥೆರಪಿ. ಇದು ವಿದ್ಯಾಭ್ಯಾಸಕ್ಕಿರ್ಬೋದು, ಮ್ಯಾರೇಜ್ಗಿರ್ಬೋದು, ಅಬಂಡೆನ್ಸಿಗಿರ್ಬಹುದು, ಮತ್ತು ಕಾಯಿಲೆ ಕಸಾಲೆಗಳಿರೋ ಪ್ರತಿಯೊಂದು ಕೂಡ ಕೂಡ ಏಂಜಲ್ಸ್ಗಳು ತುಂಬ ನಮಗೆ ಹೆಲ್ಪನ್ನು ಮಾಡ್ತಾರೆ, ಹೀಲಿಂಗ್ ಮಾಡ್ತಾರೆ. ಇದು ಜಿಬು angels ಅಂತ. ಇದು angels, ಇದು ಜಿಬು angels. ಜಿಬು angels ಇವಾಗ ನಿಮಗೆಲ್ಲ ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ. ಅದು ಆ್ಯಕ್ಚುಲಿ ಎಂಬತ್ತೆಂಟು ಸಿಂಬಲ್ಸ್ ಇದೆ. ನೀವು ಯೂಟ್ಯೂಬೆಲ್ಲ ತೆಗೆದ್ರೆ ನಿಮಗೆ ಎಂಬತ್ತೆಂಟು ಸಿಂಬಲ್ ಸಿಗೋದಿಲ್ಲ, ಒಂದು ಹತ್ತರಿಂದ ಹನ್ನೆರಡು ಸಿಂಬಲ್ಲು ನಿಮಗೆ ಸಿಗಬಹುದು. ಎಷ್ಟೊಂದು ಜನ ಮಾಸ್ಟರ್ಸ್ಗಳು ಹೇ ಮಾಸ್ಟರ್ಸು ಹೇಳಿ ಕೂಡ ನಿಮಗೆ ಕೊಟ್ಟಿದ್ದಾರೆ ಹೆಂಗೆ ಅದನ್ನು ಮಾಡ್ಕೋಬೋದು ಅಂತ, ಹೆಂಗೆ ಯೂಸ್ ಮಾಡ್ಕೋಬೋದು ಅಂತ. ಇದಕ್ಕೇನು ದೀಕ್ಷೆ ಇರೋದಿಲ್ಲ. ಇದಕ್ಕೆ ನೀವು ಸುಮ್ಮನೆ ಇದನ್ನು ಟ್ಯಾಟೂಸ್ ಥರನೂ ನಿಮ್ಮ ಕೈ ಮೇಲೆ ಬರ್ಕೊಳ್ಬೋದು. ಬಲಗೈಲಿ ಯಾರು ಬರೀತಾ ಇದ್ದರೆ ಅವರು ಎಡಭಾಗದ ಪೋರ್ಷನ್ಸಲ್ಲಿ ಎಲ್ಲಿ ಬೇಕಾದರೂ ಈ ಸಿಂಬಲ್ಸ್ನ ನೀವು ಬರ್ಕೊಂಡ್ರೆ ಆವಾಗ ಅದು ತುಂಬ ತಂತಾನೇ ಹೀಲಿಂಗ್ ಮಾಡುವಂಥ ಶಕ್ತಿ ಈ ಸಿಂಬಲ್ಸ್ಗಳಿಗೆ ಇದೆ. ಈ ಸಿಂಬಲ್ಸಲ್ಲಿ ನಾನು ಎಲ್ಲನೂ ಕೂಡ ಬರೆದಿದ್ದೀನಿ ನೋಡಿ. ಇದು ಬಿ ಪಿಗೆ ಸಹಾಯ ಮಾಡುತ್ತೆ, ಇದ್ರ ಕಲರ್ ಯಾವುದು, ಇದು ಸ್ಟೋನ್ಸ್ ಯಾವುದು, ಇದೇನು ಕೆಲಸ ಮಾಡುತ್ತೆ, ಪ್ರತಿಯೊಂದು ಸಿಂಬಲ್ಸ್ ಇದ್ರ ಇದ್ರ ಮೇಲೂ ಕೂಡ ನೀವು ಬರ್ದಿದ್ದೀನಿ. ಇದು ಇದನ್ನು ಕೂಡ ನೀವು ನಾವು ಆ್ಯಕ್ಚುಲಿ ಇದನ್ನು ಕೂಡ ಕೊಡ್ತೀವಿ, ನೀವು ಬೇಕಾದರೆ ಬಂದು ಪರ್ಚೇಸ್ ಕೂಡ ಮಾಡ್ಕೊಳ್ಬೋದು. ಆದರೆ ನಿಮಗೆ ಇದು ನಿಮಗೆ ಹೊರಗಡೆ ಎಲ್ಲೂ ಸಿಗೋದಿಲ್ಲ. ನಿಮಗೆ ಒಂದು ಎರಡು ಎಷ್ಟು ಸಿಂಬಲ್ಸ್ ಬೇಕೋ ಕೆಲವು ಸಿಗುತ್ತೆ, ಎಂಬತ್ತೆಂಟು ಸಿಂಬಲ್ ಎಲ್ಲ ಸಿಗೋಲ್ಲ. ಬುಕ್ಕೆಲ್ಲ ನೀವು ಪರ್ಚೇಸ್ ಮಾಡಿಕೊಂಡ್ರೆ ಸಿಗುತ್ತೆ.
ಇದು ಇದು ಕ್ಯಾನ್ಸರ್ ಯಾರಿಗಾರು ಏನಾದ್ರು ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ಈ ಸಿಂಬಲ್ಸ್ ನೋಡಿ, ಇದು ಕ್ಯಾನ್ಸರ್ಗೆ ವಾಸಿ ಆಗುವಂಥ ಸಿಂಬಲ್ಸ್ಗಳು. ಅದೇ ಥರ ನೂರಾರು ಎಲ್ಲನೂ ಎಂಬತ್ತೆಂಟು ಸಿಂಬಲ್ಸಲ್ಲಿ ಪ್ರತಿಯೊಂದು ಫಿಸಿಕಲ್ ಬಾಡಿಗೂ ಸಂಬಂಧಪಟ್ಕೊಂಡಿರುತ್ತೆ, ಚಕ್ರಾಸ್ಗೂ ಸಂಬಂಧಪಟ್ಕೊಂಡಿರುತ್ತೆ, ಪ್ರತಿಯೊಂದಕ್ಕೂ ಸಂಬಂಧಪಟ್ಕೊಂಡಿರುವಂಥ ಸಿಂಬಲ್ಸು ಈ ಕಡೆನೂ ಇದೆ, ಈ ಕಡೆನೂ ಇದೆ. ನೀವು ಈ ಸಿಂಬಲ್ಸ್ನ ನೀವು ರೆಡ್ ಇಂಕು ಅಲ್ಲ ಬ್ಲೂ ಇಂಕು ತಪ್ಪಿದರೆ ಬ್ಲ್ಯಾಂಕ್ ಇಂಕ್ ಇಂಕಲ್ಲಿ ಬರ್ಕೊಳ್ಬೋದು. ಈ ಥರ ನೀವೇನಾದ್ರು ತೊಗೊಂಡ್ರೆ ಇದರಲ್ಲೇ ನಾನು ಯಾವ ಕಲರ್ಸಲ್ಲಿ ನೀವು ಬರ್ಕೋಬೋದು ಅಂತಲೂ ಕೂಡ ನಾನು ಬರೆದಿದ್ದೀನಿ. ಅದೇ ಥರ ನೀವು ಬರ್ಕೊಂಡ್ರೆ ನಿಮಗೆ ತುಂಬ ಅನುಕೂಲ ಎಲ್ಲ ಮಾಡ್ಕೊಳ್ಳುತ್ತೆ. ಇದು ನೋಡಿ, ಹೋಲ್ ಹೋಲ್ ಫಿಸಿಕಲ್ ಸ್ಟ್ರಕ್ಚರ್ಸ್ಗೆ ಹೀಲಿಂಗ್ ಮಾಡ್ಕೊಳ್ಳುತ್ತೆ ಆ ಥರ. ಇದು ಇದು ನಿಮ್ಮ ಸೊಂಟದ ನೋವಿದ್ದರೆ ಅದನ್ನು ಸಂಪೂರ್ಣವಾಗಿ ಹೀಲ್ ಮಾಡ್ಕೊಳ್ಳುವಂಥ ಶಕ್ತಿ. ನಿಶಕ್ತಿ ಇರೋರಿಗೆ ಇದು ವೆಟಾಲಿಟಿ ಭಾರಿ ಚೆನ್ನಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ನರ್ವಸ್ ಸಿಸ್ಟಮ್ಸ್ಗೆ ಕೆಲಸ ಮಾಡ್ಕೊಳ್ಳುತ್ತೆ. ಇದು ಇದು ನೋಡಿ, ಇದು ಇದು ಬ್ಲಡ್ಡಿಗೆ ಸಹಾಯ ಮಾಡಿಕೊಳ್ಳುತ್ತೆ. ಹಾರ್ಮೋನಿ ಇದೆ, ನಮ್ಮ ನಮ್ಮ ದೇಹನೆಲ್ಲ ಹಾರ್ಮೋನಿಯಾಗಿ ಇಟ್ಕೊಳ್ಳುತ್ತೆ. ಆಮೇಲೆ ಪ್ರಾಸ್ಪರಿಟಿ ಇದೆ, ಪ್ರತಿಯೊಂದೂ ಇದೆ ಇದರಲ್ಲಿ. ಆಮೇಲೆ ಸ್ಪೈನಲ್ ಕಾರ್ಡ್ ಕೂಡ ಸ್ಪೆಷಲ್ ಇದೆ, ಸ್ಕಿನ್ ಹೇರ್ ನೈಲ್ಸಿಗೆಲ್ಲ ಸ್ಪೆಷಲ್ ಇದೆ. ಆ ಆ ಸಿಂಬಲ್ಸ್ನ ನೀವು ಡೈಲಿ ಹಾಕ್ಕೊಂಡು ಹಾಕ್ಕೊಂಡು ಹೋಯಿತು ಅಂತಂದ್ರೂ ನಿಮಗೆ ಹೀಲಿಂಗ್ ಮಾಡ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ನೀವು ಒಂದು ಒಂದು ಚಿಕ್ಕ ಚಿಕ್ಕದು ರಟ್ಟು ಮೇಲೂ ಕೂಡ ಈ ಸಿಂಬಲ್ಸ್ನ ಬರ್ಕೊಂಡು ನೀವು ದಿಂಬಡಿ ಇಟ್ಕೊಂಡ್ರೂ ಕೂಡ ನಿಮಗೆ ಅದು ಹೀಲಿಂಗ್ ಮಾಡ್ಕೊಂಡು ಹೋಗುತ್ತೆ. ನಿಮ್ಮ ಕಾಯಿಲೆ ಕಸಾಲೆಗಳನ್ನು ಕೂಡ ವಾಸಿ ಮಾಡಿಕೊಂಡು ಹೋಗುತ್ತೆ. ಇದು ಜಿಬು ಏಂಜಲಿಕ್ ಸಿಂಬಲ್ಸ್ ಅಂತ. ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ. ನನ್ನ phone number eight nine seven one one three five two five five. ಮತ್ತೊಮ್ಮೆ eight nine seven one one three five two five five. Thank you.